ಮಕ್ಕಳೇ, ಈ ವಿಡಿಯೋದಲ್ಲಿ SSLCಯ ಇಂಪಾರ್ಟೆಂಟ್ ಪದ್ಯ ಅಂತಲೇ ಹೇಳಬಹುದು, ಬೋಧಿ ವೃಕ್ಷದ ಹಾಡು. ಈ ಪದ್ಯದ ಬಗ್ಗೆ ನೋಡೋಣ. प्यारे बच्चों, आज की इस वीडियो में SSLC के IMP नज़म में जो है ಬೋಧಿ ವೃಕ್ಷದ ಹಾಡು, ये नज़म के बारे में उर्दू में भी देखेंगे। चलिए। ಮಕ್ಕಳೇ, ಇಂದಿನ ಈ ವಿಡಿಯೋದಲ್ಲಿ ಬೋಧಿ ವೃಕ್ಷದ ಹಾಡು ಈ ಪದ್ಯದಲ್ಲಿ ನಾವು ಏನೇನು ಕವರ್ ಮಾಡಿದ್ದೀವಿ ಅನ್ನೋದು ಮೊದಲು ತಿಳ್ಕೊಳ್ಳೋಣ. ನಾನು ನಯೀಮುದ್ದೀನ್ ಎಲ್ ಸವಣೂರ್, ಹಜರತ್ ಮಕ್ಬೂಲಿಯಾ ಉರ್ದು ಪ್ರೌಢಶಾಲೆ, ಹಾನಗಲ್ ವತಿಯಿಂದ. ನೋಡಿ, ತಿಳಿಯಬೇಕಾದ ಈ ವಿಡಿಯೋದಲ್ಲಿ ಏನೇನು ಕವರ್ ಆಗಿದೆ. ಮೊದಲು ಕವಿ ಪರಿಚಯ ಆಗಿದೆ, ಆನಂತರ ಪದ್ಯದ ಹಿನ್ನೆಲೆ ಆಗಿದೆ, ಆನಂತರ ಪದಗಳ ಅರ್ಥ ಆಗಿದೆ, ವಿವರಣೆ ಹಾಗೂ ಪ್ರಶ್ನೋತ್ತರವನ್ನು ಒಳಗೊಂಡಿದೆ. देखो, इसमें प्यारे बच्चों, पहले कवि परिचय कवर हुआ है और बाद में ये नज़म की थोड़ी बैकग्राउंड क्या है नज़म की, वो है, और ಪದಗಳ ಅರ್ಥ है और बाद में तासीरात में शॉर्ट समरी के तौर पर इसका एक्सप्लेनेशन किया गया है और सवाल के जवाब भी इसमें कवर हो चुके हैं। चलिए, अब बिना ताखीर करे ये नज़म को देखते गएंगे। ಮಕ್ಕಳೇ, ಈಗ ಕವಿ ಪರಿಚಯವನ್ನು ನೋಡೋಣ. ಈ ಪದ್ಯ ಬರೆದಂತಹ ಕವಿ ಬಸವರಾಜ್ ಸಬರದ್. ಬೋಧಿ ವೃಕ್ಷದ ಹಾಡು ಪದ್ಯ ಬರೆದಂಥವರು ಬಸವರಾಜ್ ಸಬರದ್. ಇವರ ಕವಿ ಪರಿಚಯ ನೋಡೋಣ. ಬಸವರಾಜ್ ಸಬರದ್ರವರು 1954ರಲ್ಲಿ ಕೊಪ್ಪಳ ಜಿಲ್ಲೆ ಕುಕುನೂರಲ್ಲಿ ಜನಿಸಿದರು. ಇವರು ಪದಕಟ್ಟಿ ಹಾಡೇನ ಕೃತಿ ರಚಿಸಿದ್ದಾರೆ. ಇವರಿಗೆ ಕಾವ್ಯಾನಂದ ಪ್ರಶಸ್ತಿ ಸಿಕ್ಕಿದೆ. ಮಕ್ಕಳೇ ನೋಡಿ, ನಾನು ಇಲ್ಲಿ ಕೃತಿ, ಅವರು ಯಾವುದೇ ಕವಿ ಪರಿಚಯವನ್ನು ನಾನು ತೆಗೆದುಕೊಳ್ಳುವಾಗ ಕೃತಿ ಒಂದೇ ತೆಗೆದುಕೊಳ್ತೇನೆ. ಕಾರಣ ಏನಂತಂದರೆ, ನಿಮಗೆ ಪರೀಕ್ಷೆಯಲ್ಲಿ ನಿಮಗೆ ಬರೆಯಲು ಈಸಿ ಆಗಲಿ. ಕೃತಿ ಸುಮಾರು ಬರೆದಿರ್ತಾರೆ, ಅದರಲ್ಲಿ ಒಂದು ಅಥವಾ ಎರಡನ್ನು ಅಷ್ಟೇ ನಾನು ಉದಾಹರಣೆಗೆ ತೆಗೆದುಕೊಳ್ತೇನೆ. ಯಾಕಂತಂದರೆ ನಿಮಗೆ ಬರೀಲಿಕ್ಕೆ ಈಸಿ ಆಗಲಿ ಅಂತ. ನಂತರ ಅದೇ ರೀತಿ ಪ್ರಶಸ್ತಿಗಳು ಕೂಡ ಅವರಿಗೆ ಸುಮಾರು ಸಿಕ್ಕಿರ್ತವೆ. ಅದರಲ್ಲಿ ಪ್ರಮುಖವಾದದ್ದು ಒಂದನ್ನು ನಾನು ಈ ವಿಡಿಯೋದಲ್ಲಿ ಕವರ್ ಮಾಡ್ತೇನೆ, ನಿಮಗೆ ಕವಿ ಪರಿಚಯ ಬರೀಲಿಕ್ಕೆ ಸಹಕಾರಿಯಾಗಲು. ನೋಡಿ, ಬಸವರಾಜ್ ಸಬರದ್ರವರು 1954ರಲ್ಲಿ ಕೊಪ್ಪಳ ಜಿಲ್ಲೆ ಕುಕುನೂರಲ್ಲಿ ಜನಿಸಿದರು. ಇವರು ಪದಕಟ್ಟಿ ಹಾಡೇನ ಕೃತಿ ರಚಿಸಿದ್ದಾರೆ. ಇವರಿಗೆ ಕಾವ್ಯಾನಂದ ಪ್ರಶಸ್ತಿ ಸಿಕ್ಕಿದೆ. देखो प्यारे बच्चों, बसवराज सबरद 1954 में कोप्पड़ जिले के कुकनूर में पैदा हुए। इन्होंने पदकट्टी हाडेन कृति लिखे हैं और इनको काव्यानंद प्रशस्ति, काव्यानंद इनाम मिला है। देखिए बच्चों, इसे प्रैक्टिस कीजिए।
ಮಕ್ಕಳೇ, ಬೋಧಿ ವೃಕ್ಷದ ಹಾಡು ಈ ಪದ್ಯದ ಸ್ವಲ್ಪ ಹಿನ್ನೆಲೆಯನ್ನು ನೋಡೋಣ. ಅಂತಂದ್ರೆ ಈಗ ನಾವು ಭಗವಾನ್ ಬುದ್ಧ ಅಂತ ಕರಿತಾ ಇದ್ದೇವಲ್ಲ, ಆತ ಈ ಹಿಂದೆ ರಾಜ ಮಹಾರಾಜನಾಗಿ ಮೆರೆದಿದ್ದವನು. ಸುಖ ಸಂಪತ್ತು, ಅರಮನೆ, ಹೆಂಡತಿ, ಮಗು ಎಲ್ಲವನ್ನು ಇದ್ದರೂ ಕೂಡ ಆತ ಎಲ್ಲವನ್ನು ತ್ಯಾಗ ಮಾಡಿ ಯಾವ ರೀತಿ ಭಗವಾನ್ ಬುದ್ಧರಾದರು ಅನ್ನೋದೇ ಈ ಪದ್ಯದ ಹಿನ್ನೆಲೆ. प्यारे बच्चों, देखो, ये नज़म में भगवान बुद्ध जो है, राजा होने के बावजूद और बहुत सारी सहूलत थी, खुशहाल जिंदगी थी, बीवी बच्चे और हुकूमत सब रहने के बावजूद वो सबको छोड़ के वो भगवान बुद्ध कैसा बना, तो यही ये नज़म की बैकग्राउंड है, वो थोड़ा देखेंगे. ನೋಡಿ ಮಕ್ಕಳೇ, ಈಗಾಗಲೇ ಈ ಕಥೆಯ ಹಿನ್ನೆಲೆ, ಈ ಬೋಧಿ ವೃಕ್ಷದ ಹಾಡು ಈ ಹಿನ್ನೆಲೆ ಒಂದು ಕಥೆಯ ರೂಪದಲ್ಲಿದೆ. ನೀವು ಈಗಾಗಲೇ ನಿಮ್ಮ ಗುರುಗಳಿಂದ ತಿಳಿದಿರಬಹುದು. ಶಾರ್ಟ್ಕಟ್ ಆಗಿ ನಾನು ಸ್ವಲ್ಪ ಹೇಳ್ತೀನಿ ಅಷ್ಟೇ. ಅಂತಂದರೆ ಆತ ಭಗವಾನ್ ಬುದ್ಧ ಆಗಲು ಹಾಗೂ ಎಲ್ಲವನ್ನು ತ್ಯಾಗ ಮಾಡಲು ಈ ಮೂರು ಅಂಶಗಳು ಅವನ ಮೇಲೆ ಗಾಢವಾದ ಪರಿಣಾಮ ಬೀರಿ ಆತ ಎಲ್ಲವನ್ನು ತ್ಯಾಗ ಮಾಡಿದ್ದಾನೆ. ಅಂತಂದರೆ ಅದು ಕಥೆ ನಾನು ಹೇಳಲ್ಲ, ಶಾರ್ಟ್ ಆಗಿ ಇಷ್ಟೇ ನೋಡಿ. ಒಂದು ಏನಂತಂದರೆ, ಈ ಮುದುಕ ಅಂತಂದರೆ ವಯಸ್ಸಾದವನನ್ನು ನೋಡಿ, ನಂತರ ಒಂದು ಶವವನ್ನು ನೋಡಿ, ನಂತರ ಒಂದು ಸನ್ಯಾಸಿಯನ್ನು ನೋಡಿ, ಈ ಮೂರು ಚಿತ್ರವನ್ನು ತಾವು ನೋಡ್ತಾ ಇದ್ದೀರಾ. ಮೊದಲು ಒಂದು ವಯಸ್ಸಾದ ಒಂದು ಮುದುಕನನ್ನು ನೋಡ್ತಾನೆ. ಆತನ ಎಲ್ಲ ದೇಹವನ್ನು ನೋಡಿ ತಾನು ಇದೇ ರೀತಿ ಆಗಬಹುದಲ್ಲ, ನಾನು ಈ ದೇಹದ ಮೇಲೆ ಈ ರಾಜ ಮಹಾರಾಜನಾಗಿ ಮೆರಿತಾ ಇದ್ದೇನೆ, ಈ ದೇಹ ಕೂಡ ವಯಸ್ಸಾದ ನಂತರ ಇದೇ ರೀತಿ ಆಗುತ್ತೆ. ನಂತರ ಒಂದು ಶವವನ್ನು ನೋಡಿ, ಆತನ ಹಿಂದೆ ಅಳ್ತಾ ಇರುವಂತಹ ಕುಟುಂಬದವರನ್ನು ನೋಡಿ ತಾನು ಯೋಚನೆ ಮಾಡ್ತಾನೆ, ನಾನು ಕೂಡ ಸತ್ ನಂತರ ಇದೇ ರೀತಿ ಆಗುತ್ತೆ, ಇದು ಶಾಶ್ವತ ಅಲ್ಲ, ಈ ಸಂಬಂಧಗಳು ಶಾಶ್ವತ ಅಲ್ಲ ಅನ್ನೋದನ್ನು ಅರಿತಾನೆ. ನಂತರ ಒಬ್ಬ ಸನ್ಯಾಸಿಯನ್ನು ಆತನ ಮುಖದಲ್ಲಿರುವಂತಹ ಹುಮ್ಮಸ್ಸು ಸಂತೋಷವನ್ನು ನೋಡಿ ತಾನು ಕೂಡ ಈ ರೀತಿ ಯಾಕಾಗಬಾರ್ದು ಅನ್ನೋದೇ ವಿಚಾರ ಬಂದು ಎಲ್ಲವನ್ನು ತ್ಯಾಗವನ್ನು ಮಾಡ್ತಾನೆ. प्यारे बच्चों, देखो, उसकी जिंदगी में ये तीन किरदार खास करके अहम रोल अदा करे हैं. एक जो है बूढ़ा इंसान, यानी वो सोचता मैं ऐसा, मेरा जिस्म ऐसा बेस्ट है, ये जिस्म के ऊपर मैं फख्र और नाज करता हूँ, मैं भी बूढ़ा होने के बाद ये ऐसा जिस्म होने वाला है, ये सही नहीं है बोल के सोचता। और एक मरा हुआ इंसान को देखता और उसके पीछे रोने वाले उनके खानदान वालों को देखता और सोचता, मैं मरने के बाद भी यही होगा, मेरा भी अंजाम यही होगा, ये क्या है, मेरे साथ सही नहीं होगा बोल के सोचता। और आखिर में एक सन्यासी को देखता और उसके चेहरे पे रहने वाली खुशी को देखता और सोचता, ये दोनों से बेहतर यही है, यानी ये सन्यासी को ना बीवी का और ना बच्चों की चिंता है और राजमहल की कोई ख्वाहिश की चिंता है और कोई दुश्मन की चिंता है, कुछ भी नहीं। ये कैसा अपनी खुशहाल जिंदगी में अपने आप जिंदगी बिता रहा, मैं भी ऐसा क्यों ना बनना बोल को आधी रात में अपनी बीवी, बच्चे और राजमहल को लात मारते हुए जंगल के ओर जिंदगी का अहम मकसद पाने के लिए और जिंदगी की हकीकत समझने के लिए वो निकल पड़ता। ये शॉर्टकट में है प्यारे बच्चों, ये बहुत एक बड़ी कहानी है। मैं तुमना सनसनी तौर पर ऐसा ही कहा है और तुम्हारे स्कूल में तुम्हारे टीचर ये नज़म से पहले आपको बताते हैं। अस्सलामु अलैकुम। ಮಕ್ಕಳೇ ನೋಡಿ, ಈ ಇಡೀ ಪದ್ಯದ ಸಾರ ರೂಪದಲ್ಲಿ ನೋಡೋದಾದರೆ ಈ ರೀತಿಯಾಗಿದೆ. ಸಿದ್ಧಾರ್ಥನು ಬದುಕಿನ ಸತ್ಯ ಅರಿಯಲು ಹಾಗೂ ತಾನು ಈಗ ಅನುಭವಿಸುತ್ತಿರುವ ಸುಖ ಸಂಪತ್ತು ಶಾಶ್ವತ ಅಲ್ಲ, ಕೇವಲ ಕ್ಷಣಿಕ ಎಂದು ಮಧ್ಯರಾತ್ರಿಯಲ್ಲಿ ತನ್ನ ಮಡದಿ, ಮಗು ಹಾಗೂ ಅರಮನೆಯ ಮೋಹವನ್ನು ತೊರೆದು ಕಾಡಿನ ದಾರಿ ಹಿಡಿದನು. ನೋಡಿ, ಈ ಮೇಲಿನ ಚಿತ್ರಗಳನ್ನು ನೋಡಿ ತಾವು ಈ ಚಿತ್ರದ ಮೂಲಕನೇ ಅರ್ಥ ಮಾಡ್ಕೋಬಹುದು. ಅಂತಂದ್ರೆ ಮೊದಲನೇ ಚಿತ್ರದಲ್ಲಿ ಸಿದ್ಧಾರ್ಥ ತನ್ನ ಮಡದಿ ಮಗುವನ್ನು ನೋಡ್ತಾ ಇರುವುದು ಹಾಗೂ ತಾನು ಈ ಹಿಂದೆ ಅನುಭವಿಸುತ್ತಿರುವಂತಹ ಸುಖ ಸಂಪತ್ತು, ಆ ಅರಮನೆ, ರಾಜನಾಗಿದ್ದ ಆ ಅರಮನೆಯ ಮೋಹ, ಸುಖ ಸಂಪತ್ತು ಕೇವಲ ಕ್ಷಣಿಕ, ಇದು ಶಾಶ್ವತ ಅಲ್ಲ ಅಂತ ಬದುಕಿನ ಸತ್ಯ ಅರಿಯಲು ಕಾಡಿನ ದಾರಿಯನ್ನು ಹಿಡಿದ. ಬದುಕಿನ ಸತ್ಯ ಅರಿಯಲು ಈ ಎಲ್ಲವನ್ನು ತ್ಯಾಗ ಮಾಡಿ ಅಡವಿ ದಾರಿಯನ್ನು ಹಿಡಿದ. देखो प्यारे बच्चों, ಸಿದ್ಧಾರ್ಥ ಬದುಕಿನ ಸತ್ಯ ಅರಿಯಲು, यानी सिद्धार्थ जिंदगी का अहम मकसद और जिंदगी का सच और हकीकत समझने के लिए और ತಾನು ಈಗ ಅನುಭವಿಸುತ್ತಿರುವ ಸುಖ ಸಂಪತ್ತು ಶಾಶ್ವತ ಅಲ್ಲ. इसका मतलब है कि अब तक वो राजा था, राजा होने के मुताबिक वो खूब सारी दौलत, बादशाही, हुकूमत और खुश, ये सब दौलत, ये सब ಶಾಶ್ವತ ಅಲ್ಲ. ಶಾಶ್ವತ ಅಲ್ಲ यानी ये हमेशा खुश रखने वाले नहीं है और हमेशा इसका साथ देने वाले नहीं है, बल्कि ಕೇವಲ ಕ್ಷಣಿಕ, सिर्फ ये चंद दिनों के है ಎಂದು ये समझते हुए और ये सबको लात मारते हुए ರಾತ್ರಿಯಲ್ಲಿ, रात में ತನ್ನ ಮಡದಿ, ಮಗು, यानी अपनी बीवी बच्चे को और ಹಾಗೂ ಅರಮನೆಯ ಮೋಹವನ್ನು और राजमहल की खुशियां छोड़ के जंगल का रास्ता पकड़ा।
ನೆಕ್ಸ್ಟ್ ಮುಂದುವರಿದು ಆತ ಕಾಡಿನ ದಾರಿ ಹಿಡಿದಾಗ ಕಾಡಿನಲ್ಲಿ ಏನೇನಾಯಿತು, ನಂತರ ಅಲ್ಲಿ ಅವನಿಗೆ ಏನು ಅರಿವಾಯಿತು ಅನ್ನೋದೇ ಈ ಇದರಲ್ಲಿದೆ. ಕಾಡಿನಲ್ಲಿ ತಪಸ್ಸು ಮಾಡುವಾಗ ಕಾಡಿನಲ್ಲಿ ಮಹಾಬೆಳಕು, ಪ್ರಾಣಿ ಪಕ್ಷಿಗಳ ಹರುಷದ ಕಲರವ ಗೋಚರಿಸಿತು. ಕಾಡು ಕಾಡು ಅಲೆದ ಅವಗೆ ನಾಡಿನರ್ಥ ಹೊಳೆಯಿತು. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದೆಂದು ಅರಿತ ಜನರ ನಾಡಿನತ್ತ ಹೊರಟನು. ಅಂತಂದ್ರೆ देखो प्यारे बच्चों, भगवान बुद्ध जो जंगल में तपस करने लगा और तपस में वो कामयाब हुआ। बनने के बाद उसे एक हकीकत पता चली कि ये तपस से बेहतर लोगों का प्यार और लोगों की भलाई और लोगों का खिदमत सबसे अहम है। ये सोचते हुए भगवान बुद्ध ಕಾಡಿನಿಂದ ತಪಸ್ಸು ಮಾಡುವಾಗ, यानी जंगल में जब तपस करना स्वागत, महाबेಳಕು एक रोशनी सी आई और आपस में चरिंदे परिंदे चहचहाने लगे। और जंगल में दर बदर भटकने के बाद उसे पता चला कि ತಪಸ್ಸಿಗಿಂತ ಜೀವ ಪ್ರೀತಿ ದೊಡ್ಡದು, तपस से बेहतर लोगों की भलाई और लोगों का प्यार अहम है। ये समझते हुए वो फिर से जंगल से गांव का रुख किया, लोगों की खिदमत करने के लिए और लोगों का प्यार पाने के लिए गांव के तरफ वो निकल पड़ा। देखिए एक बार, और ये पूरा उर्दू में भी एक है, आगे देखेंगे। तो प्यारे बच्चों, ये नज़म को एक शॉर्ट समरी के तौर पे उर्दू में देखिए। सिद्धार्थ ज़िंदगी का सच समझने के लिए अपना राजमहल, बीवी बच्चों को छोड़ के जंगल का रास्ता पकड़ा। सिद्धार्थ जंगल में भटकने भटकने के बाद उसे गांव की अहमियत पता चली। सिद्धार्थ भगवान बुद्ध बना तो जंगल में खूब खुशियां बंटने लगी। चरिंदे परिंदे खुशियां मनाने लगे। भगवान बुद्ध को जिंदगी की हकीकत पता चली कि तपस से बेहतर लोगों की भलाई और लोगों का प्यार ही, ये समझते गांव का रुख किया। यानी ये तपस जंगल में दर बदर भटकने से, वो तपस करने से बेहतर लोगों की भलाई ही सब कुछ है बोल के ये समझ के जंगल से उठ के वो गांव का रुख किया। चलिए प्यारे ಮಕ್ಕಳೇ, ನೋಡಿ, ಈ ಪದ್ಯದಲ್ಲಿ ಬರುವಂತಹ ಒಂದು ಅಂಕದ ಮತ್ತು ಎರಡು ಅಂಕದ ಪ್ರಶ್ನೆಗಳನ್ನು ನೋಡೋಣ. ಮೊದಲನೇದಾಗಿ ಪ್ರಶ್ನೆಗಳನ್ನು ನೋಡಿ, ಆನಂತರ ಉತ್ತರವನ್ನು ನೋಡೋಣ. ಮೊದಲನೇದಾಗಿ ನೋಡಿ, ಒಂದು ಅಂಕದ ಪ್ರಶ್ನೆ: ಸಿದ್ಧಾರ್ಥನು ಬುದ್ಧನಾದ ಪರಿಯನ್ನು ಕವಿ ಎಂತಹ ಕತೆ ಎಂದು ಬಣ್ಣಿಸಿದ್ದಾರೆ?
ಸಿದ್ಧಾರ್ಥ ಬುದ್ಧನಾದ ಪರಿಯನ್ನು ಕವಿ ಎಂತಹ ಕತೆ ಎಂದು ಬಣ್ಣಿಸಿದ್ದಾರೆ? ಪ್ರಶ್ನೆ 2, ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದುದ್ದೇನು? ಕಾಡನ್ನು ಅಲೆದ ಸಿದ್ಧಾರ್ಥನಿಗೆ ಹೊಳೆದಿದ್ದೇನು? ಪ್ರಶ್ನೆ 3, ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಸಿದ್ಧಾರ್ಥನು ಕಾಡಿನಿಂದ ನಾಡಿನತ್ತ ಏಕೆ ಹೊರಟನು? ಪ್ರಶ್ನೆ 4, ಬುದ್ಧನು ಅರಿತುಕೊಂಡ ಬದುಕಿನ ಸತ್ಯವೇನು? ಈಗ ಈ 1 ಅಂಕದ ಪ್ರಶ್ನೆಗಳಿಗೆ ಉತ್ತರ ನೋಡೋಣ ಬನ್ನಿ. ಈಗ ಮಕ್ಕಳೇ, ಉತ್ತರವನ್ನು ನೋಡ್ತಾ ಹೋಗೋಣ. ಒಂದನೇ ಪ್ರಶ್ನೆಗೆ ಉತ್ತರ, ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆ. ಯುದ್ಧ ಬಿಟ್ಟು ಪ್ರೀತಿ ಕೊಟ್ಟ ಕತೆ. ಎರಡನೆಯ ಉತ್ತರ, ನಾಡಿನ ಅರ್ಥ. ನಾಡಿನ ಅರ್ಥ. ಮೂರನೆಯ ಉತ್ತರ, ಜನರ ಬಳಿಗೆ ಹೊರಟನು. ಜನರ ಬಳಿಗೆ ಹೊರಟನು. ನಾಲ್ಕನೇ ಪ್ರಶ್ನೆಗೆ ಉತ್ತರ, ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು. ನೋಡಿ, ಒಮ್ಮೆ ನೋಡ್ಕೊಳ್ಳಿ. ತುಂಬ ಈಸಿಯಾಗಿ ಇದನ್ನು ನಿಮಗೆ ಉತ್ತರ ಬರೆಯಲು ಸರಳವಾಗಲಿಕ್ಕೆ ಸ್ವಲ್ಪ ಚಿಕ್ಕದಾಗಿ ಉತ್ತರವನ್ನು ನೀಡಲಾಗಿದೆ. ಸ್ವಲ್ಪ ಇದನ್ನು ಬರೆದ್ರೆ ನಡೆಯುತ್ತೆ, ಈಸಿಯಾಗಿ ನೀವು ಅರ್ಥನ ಮಾಡ್ಕೋಬಹುದು. ಮಕ್ಕಳೇ ನೋಡಿ, ಈ ಪದ್ಯದಲ್ಲಿ 3-4 ವಾಕ್ಯದಲ್ಲಿ ಉತ್ತರಿಸುವಂತಹ 3 ಪ್ರಶ್ನೆಗಳಿವೆ. ಈ 3 ಪ್ರಶ್ನೆಗಳಿಗೆ ನೀವು ಇದೇ ಉತ್ತರ ಬರೆದ್ರೆ ನಡೆಯುತ್ತೆ, ಹಾಗೂ ಸಾರಾಂಶಕ್ಕೆ ಕೂಡ ಇದೇ ಉತ್ತರ ಬರೆಯೋದ್ರು ಕೂಡ ನಡೆಯುತ್ತೆ. देखो प्यारे बच्चों, 3-4 जुमलों में यानी 2 मार्क्स के अगर सवालात इस नज़म में आपको पूछें तो यही जवाब एक प्रैक्टिस करें तो काफ़ी है, और सारांश के लिए भी यही जवाब लिखे तो काफ़ी है, आपको मार्क्स मिल सकते हैं। देखिए जवाब इस तरीके से है। ಸಿದ್ಧಾರ್ಥನು ಮಡದಿ, ಮಗು ಹಾಗೂ ಅರಮನೆಯ ಮೋಹವನ್ನು ತೊರೆದು ಬದುಕಿನ ಸತ್ಯ ಅರಿಯಲು ಕಾಡಿಗೆ ಹೋದನು. ಕಾಡಿನಲ್ಲಿ ಹರುಷ ತುಂಬಿತು. ನಾಡಿನ ಮಹತ್ವ ಅರಿತು ತಪಸ್ಸಿಗಿಂತ ಜೀವಪ್ರೀತಿ ದೊಡ್ಡದು ಎಂದು ಅರಿತನು. ಎತ್ತ लिखे तो काफी है प्यारे बच्चों।